ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಮೆಜೆಸ್ಟಿಕ್ನಲ್ಲಿ ಇದ್ದೀನಿ, ಟರ್ಮಿನಲ್ 1. ನೋಡಿ, ಇಲ್ಲಿ ಸಾಕಷ್ಟು ಗಾಡಿ ಇದೆ. ನೋಡಿ, ಇಲ್ಲಿ ಗೋವಾ ಗಾಡಿ ಬಂತು, ಗೋವಾ ಪಣಜಿ ಟು ಬೆಂಗಳೂರು. ಗೋವಾ ಬಂದ್ಬಿಟ್ಟು ಮಡ್ಗಾವ್ ಹೋಂಡಾ ಅಂತ ಇದೆ. ಇದು ಸಿಂಗಲ್ ಎಕ್ಸೆಲ್ ಗಾಡಿ, ಗೋವಾ ಕದಂಬ ಗಾಡಿ ಇದು. ನೋಡಿ, ಬೆಂಗಳೂರು ಟು ಪುಣೆ, ವಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಬೆಳಗಾವಿ. ಬೆಳಗಾವಿ ಫೋರ್ತ್ ಡಿಪೋ ಆಪರೇಟ್ ಮಾಡ್ತಾ ಇರೋದು. ಪಕ್ಕದಲ್ಲಿರೋದು ಬೆಂಗಳೂರು ಅಥಣಿ, ವಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಸವದತ್ತಿ, ವಿಜಯನಗರ, ವಿಜಯನಗರ. ಓ, ವಿಜಯನಗರ ಅಂದರೆ ಇದಕ್ಕೆ ಹೋಗುತ್ತೆ ಇದು, ಹೊಸಪೇಟೆ ಹೋಗಿ ಹುಬ್ಬಳ್ಳಿ ಹೋಗುತ್ತೆ. ಹುಬ್ಬಳ್ಳಿ ಗೋಕಾಕ್ ಅಥಣಿ ಡಿಪೋ ಆಪರೇಟ್ ಮಾಡ್ತಾ ಇರೋದು. ನೋಡಿ, ಇಲ್ಲೊಂದಿದೆ ಗಾಡಿ, 4+ ಬೆಂಗಳೂರು ಟು ದಾವಣಗೆರೆ ಕಾಣಿಸ್ತಿದೆ ಅನ್ಕೊಂತೀನಿ. ಪಕ್ಕದಲ್ಲಿರೋ ರಾಜಹಂಸ ಗಾಡಿ ಬೆಂಗಳೂರು ಕಾರವಾರ, ವಾಯ್ ಬಂದ್ಬಿಟ್ಟು ದಾವಣಗೆರೆ, ಹಾವೇರಿ, ಶಿರಸಿ, ಭಟ್ಕಳ, ಕಾರವಾರ. ಕಾರವಾರ ಡಿಪೋ ಆಪರೇಟ್ ಮಾಡ್ತಾ ಇರೋದು. ಪಕ್ಕದಲ್ಲಿರೋದು ಮುಧೋಳ್ ಡಿಪೋ, ಜಮಖಂಡಿಗೆ ಆಪರೇಟ್ ಮಾಡ್ತಾ ಇರೋದು. ಬೆಂಗಳೂರು ಜಮಖಂಡಿ, ವಾಯ್ ಬಂದ್ಬಿಟ್ಟು ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಮುಧೋಳ್ ಡಿಪೋ ಆಪರೇಟ್ ಮಾಡ್ತಾ ಇರೋದು. ನೋಡಿ, ಸ್ಲೀಪರ್ ಗಾಡಿ ನಿಂತಿದೆ ಒಂದು. ನೋಡಿ, ಬೆಂಗಳೂರು ಟು ಮುದ್ದೇಬಿಹಾಳ, ವಾಯ್ ಬಂದ್ಬಿಟ್ಟು ಸಿರುಗುಪ್ಪ, ಸಿನ್ನೂರ್, ಲಿಂಗ್ಸು. ಬೆಂಗಳೂರು ನಿಪ್ಪಾಣಿ, ವಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಬೆಳಗಾವಿ, ಸಂಕೇಶ್ವರ. ಸಂಕೇಶ್ವರ ಡಿಪೋ ಆಪರೇಟ್ ಮಾಡ್ತಿರೋದು ಗಾಡಿನ ಇದನ್ನು, BS6 ಗಾಡಿ. ನೋಡಿ, ಬೆಂಗಳೂರು ಟು ಅಫ್ಜಲ್ಪುರ, ವಾಯ್ ಬಂದ್ಬಿಟ್ಟು ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರ್, ಲಿಂಗಸೂರ್, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರ್ಗಿ, ಅಫ್ಜಲ್ಪುರ. ಅಫ್ಜಲ್ಪುರ ಡಿಪೋ ಆಪರೇಟ್ ಮಾಡ್ತಾರೆ. K 32 F 2446 ಗಾಡಿ ನಂಬರ್ ಬಂದ್ಬಿಟ್ಟು. ಇದು ಬಂದ್ಬಿಟ್ಟು ಬೆಂಗಳೂರು ಶಹಾಪುರ್, ವಾಯ್ ಬಂದ್ಬಿಟ್ಟು Ballari, Siruguppa, Sinnur, Lingasur, Siruguppa depot, sorry Shahapur depot operate ಮಾಡ್ತಾ ಇರೋದು. Bengaluru Kalaburagi non AC sleeper coach, Y ಬಂದ್ಬಿಟ್ಟು Tumakuru, Ballari, Lingasur, Shahapur. Ballari first, sorry Kalaburagi first depot operate ಮಾಡ್ತಾರೆ. K 32 F 2379 ಗಾಡಿ ನಂಬರ್ ಬಂದ್ಬಿಟ್ಟು. ಅದ್ರ ಪಕ್ಕದಲ್ಲಿರೋದು ಗಾಡಿ ಬೆಂಗಳೂರು ಹಟ್ಟಿ, ವಾಯ್ ಬಂದ್ಬಿಟ್ಟು Ballari, Lingasur, Maski. Maski depot operate ಮಾಡ್ತಾರೆ. BS6 front door ಗಾಡಿ. ಬೆಂಗಳೂರು ಯಾದಗಿರಿ, ವಾಯ್ ಬಂದ್ಬಿಟ್ಟು ಬಳ್ಳಾರಿ, ಲಿಂಗಸೂರು.
ಬೆಂಗಳೂರು ಮಸ್ಕಿ ವೈ ಬಂದು ಬಳ್ಳಾರಿ, ಸಾರಿ, ಸಿನ್ನೂರು ಮಸ್ಕಿ, ಮಸ್ಕಿ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು ಗಾಡಿನ. ಇಲ್ಲಿ ನೋಡಿ, ಇದನ್ನು ಸುರ್ಪುರ್ ಗಾಡಿ. ಶಾಪುರ್ ಗಾಡಿ ಇದು. ಇದನ್ನು ಶಾಪುರ್ ಗಾಡಿನೇ ನೋಡಿ. ಎಷ್ಟು ಶಾಪುರ್ ಇದೆ. ಪಕ್ಕದಲ್ಲಿರೋದು ಬೆಂಗಳೂರು ಟು ದೇವದುರ್ಗ, ವಾಯ ಬಂದ್ಬಿಟ್ಟು ಬಳ್ಳಾರಿ. ಎರಡು ರೂಟ್ ಇದಾವೆ. ಒಂದು ವಾಯ ಲಿಂಗಸೂರು ಹೋಗ್ತಾರೆ, ಒಂದು ಮಾನ್ವಿ ಹೋಗ್ತಾರೆ. Bengaluru Raichur, Raichur third depot operate ಮಾಡ್ತಾರೆ ಅದು ಗಾಡಿನ. ವಿಜಯವಾಡ ಅಂಬಾರಿ ಡ್ರೀಮ್ ಕ್ಲಾಸ್ ವಿಜಯವಾಡ ಗಾಡಿ ಇದು. ವಿಜಯವಾಡ, ಅದನ್ನು ವಿಜಯವಾಡ ಬೆಂಗಳೂರು. ನೋಡಿ, ನನಗೆ ಅಷ್ಟೊಂದು ಆಂಧ್ರ ಪ್ರದೇಶ ಓದಕ್ಕೆ ಬರ್ತಾ ಇಲ್ಲ. ಬೆಂಗಳೂರು ತಿರುಪತಿ ನಲ್ಲೂರು, ಇದೇನೇ ಇದೆ ಹೆಸರು ಓದಕ್ಕೆ ಬಂದಿಲ್ಲ, ನೀವೇ ಗೆಸ್ ಮಾಡ್ಕೊಳ್ಳಿ guys. Bengaluru Vijayawada, Vijayawada depot operate ಮಾಡ್ತಾ ಇರೋದು ಗಾಡಿನ. ಇಲ್ಲಿ ಸಾಕಷ್ಟು ಗಾಡಿಗಳಿದಾವೆ ಇಲ್ಲಿಂದ. ನೋಡಿ, ಮ್ಯೂಸಿಕ್ ಕಾರನ್ನು ಇಟ್ಟಿದ್ದಾರೆ APSRTC. ಅದು ಸಖತ್ತಿದೆ. ಒಂದು ಟಿವಿನೂ ಕೊಟ್ಟಿದ್ದಾರೆ BS6ನಲ್ಲಿ. ಬೆಂಗಳೂರು ದಿಂಡಿ ವೈ ಬಂದ್ಬಿಟ್ಟು ಹೊಸಪೇಟೆ, ಕುಷ್ಟಗಿ, ಇಳಕಲ್, ಬಿಜಾಪುರ್. ಬೆಂಗಳೂರು ಬಸವ ಕಲ್ಯಾಣ ವಾಯ್ ಬಂದ್ಬಿಟ್ಟು ಹೊಸಪೇಟೆ, ಇಳಕಲ್, ನಿಡಗುಂದಿ, ಬಿಜಾಪುರ್. ಬಸವ ಕಲ್ಯಾಣ ಡಿಪೋ, ಸಾರಿ, ಬಸವನ ಬಾಗೇವಾಡಿ ಡಿಪೋ ಆಪರೇಟ್ ಮಾಡ್ತಾ ಇರೋದು ಗಾಡಿನ. ಬೆಂಗಳೂರು ಇಳಕಲ್. ಹೌದು, ಸಾಕಷ್ಟು ಗಾಡಿ ಇದೆ ಗೈಸ್ ಇಲ್ಲಿಂದ. ಬೆಂಗಳೂರು ಗದಗ ಅಂದ್ಬಿಟ್ಟು ನಿಂತಿದೆ ಗಾಡಿ. ನೋಡಿ, ಬೆಂಗಳೂರು ಗದಗ್ ನೋಡಿ, ಇದು ರೂಟ್ ನೋಡಿ. ಬೆಂಗಳೂರು ತುಮಕೂರು, ಚಿತ್ರದುರ್ಗ, ಜಗಳೂರು, ಹಡಗಲಿ, ಮೂಡಿಗೆರೆ, ಕೊಟ್ಟೂರು, ಗದಗ್. ಮೂಡಿಗೆರೆ ಡಿಪೋ ಆಪರೇಟ್ ಮಾಡ್ತಾ ಇರೋದು ಗಾಡಿನ. BS6 ಗಾಡಿ. ನೋಡಿ, ಇದು ನೋಡಿ, Bengaluru to Indi sleeper coach Indi depot operate ಮಾಡ್ತಾ ಇರೋದು. ಅಲ್ಲೊಂದು ಪವರ್ ಪ್ಲಸ್ ಬಂತು ನೋಡಿ ಗೈಸ್. ಬೆಂಗಳೂರು ದಾವಣಗೆರೆ ಪವರ್ ಪ್ಲಸ್ ಗಾಡಿ. ಮಂಗಳೂರು ಬೆಂಗಳೂರು ವಾಯ್ ಬಂತು ಹಾಸನ ರಾಜಹಂಸ ಗಾಡಿ ಆಪ್ರೇಟ್ ಮಾಡ್ತಾ ಇರೋದು. ಇದು ಮಂಗಳೂರು ಫಸ್ಟ್ ಡಿಪೋ ಆಪ್ರೇಟ್ ಮಾಡೋದು. K 19 F 3508 ಗಾಡಿ ನಂಬರ್ ಬಂದ್ಬಿಟ್ಟು. ಇದು ಉತ್ಸವ, ಅಂಬಾರಿ ಉತ್ಸವ ಗಾಡಿ. ಇದು ಯಾವ depot? Depot second depot, sorry, Mangaluru second depot operate ಮಾಡ್ತಿರೋದು ಗಾಡಿನ. ಕಾಣಿಸ್ತಿದೆ ಅನ್ಕೊಂತೀನಿ, ಕಾಣಿಸ್ದ.
ನೋಡಿ, ಮಂಗಳೂರು ಬೆಂಗಳೂರು ಬಂದ್ಬಿಟ್ಟು ಹಾಸನ್. ಇದನ್ನು ಮಂಗಳೂರು ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. KM 01 F 9219. ನೋಡಿ, ಇಲ್ಲೊಂದು ಪಲ್ಲಕ್ಕಿ ಗಾಡಿ ನಿಂತಿದೆ, ಅದನ್ನು ಬೆಂಗಳೂರು ಮಂಗಳೂರು. ಇದನ್ನು ಬೆಂಗಳೂರು ಮಂಗಳೂರನ್ನೇ. ಇದು ಉಡುಪಿ ಬೆಂಗಳೂರು ಬಂದ್ಬಿಟ್ಟು ಮೂಡುಬಿದಿರೆ, ಕಾರ್ಕಳ, ಧರ್ಮಸ್ಥಳ, ಹಾಸನ್. ಉಡುಪಿ ಡಿಪೋ ಆಪ್ರೇಟ್ ಮಾಡ್ತಾರೆ ರಾಜಹಂಸ ಗಾಡಿನ. ಇದು ಕುಂದಾಪುರ ಬೆಂಗಳೂರು ಕುಂದಾಪುರ ಗಾಡಿ. ಇದು ಬಂದ್ಬಿಟ್ಟು ಬೆಂಗಳೂರು ಪುತ್ತೂರು ಬಂದ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ, ಹಾಸನ್, ಪುತ್ತೂರು ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿನ. ಇದನ್ನು ಸಾಕಷ್ಟು ಗಾಡಿ ಇದಾವೆ ಇಲ್ಲೆಲ್ಲ ವೋಲ್ವೋ ಮಂಗಳೂರು ಸೈಡ್ಗೆ. ಇನ್ನೊಂದು ಬರುತ್ತೆ ಇವಾಗ, ಟೈಮ್ ಆಗಿದೆ 8 ಗಂಟೆಗೆ. ಕಲ್ಯಾಣ ಕರ್ನಾಟಕದ್ದು ಕಲ್ಯಾಣ ರಥ ಅಂದ್ಬಿಟ್ಟು ಗಾಡಿ, ಸಿನ್ನೂರು ಬೆಂಗಳೂರು. ರೀಸೆಂಟ್ಲಿ ಸಾರಿ ಒಂದು ವರ್ಷ ಆಯಿತು ಗಾಡಿ ಅದು ಬಂದು, ಆದರೂ ಇನ್ನೂ ಸೀಲ್ ಹಾಕಿಲ್ಲ ಗಾಡಿ.